ಪ್ರಿಯ ವೀಕ್ಷಕರೇ ನಮಸ್ಕಾರ. VK digital ನ್ಯೂಸ್ಗೆ ನಿಮಗೆಲ್ಲ ಸ್ವಾಗತ. ರಾಜ್ಯದ ಬಿಜೆಪಿ ನಾಯಕತ್ವ ಸಾರಥ್ಯದ ಬದಲಾವಣೆ, ಈ ಕೂಗು ಬಹಳ ದಿನಗಳಿಂದಲೂ ಕೇಳಿ ಬರ್ತಾನೆ ಇದೆ ಕರ್ನಾಟಕದಲ್ಲಿ. ರಾಜ್ಯದ ಬಿಜೆಪಿ ಪಾಳೆಯದಲ್ಲಿ ಎಲ್ಲವೂ ಸರಿಯಾಗಿದೆಯಾ ಅನ್ನೋದಕ್ಕೆ ಯಾವುದೋ ರೀತಿಯಾದಂಥ ಒಂದು ಸಾಬೀತುಗಳಾಗಲಿ, ಯಾವುದೇ ರೀತಿಯಾದಂಥ ಒಂದು ಸಂಗತಿಗಳಾಗಲಿ ಇಲ್ಲಿ ನಮಗೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇಲ್ಲ ಅನ್ನೋದು. ಬಿಜೆಪಿ ಪಾಳೆಯದಲ್ಲಿ ಕುಟುಂಬ ರಾಜಕಾರಣವನ್ನು ವಿರೋಧಿಸ್ತಾ ಬರ್ತಾ ಇರತಕ್ಕಂತಹ ಪಕ್ಷದ ನಿಷ್ಠಾವಂತರು ಮತ್ತು ಕೆಲವರು ಕಟ್ಟಾಳುಗಳು, ಹಾಗೆಯೇ ಯಡಿಯೂರಪ್ಪ ಮತ್ತು ಯಡಿಯೂರಪ್ಪನವರ ಪುತ್ರರನ್ನು ಸಮರ್ಥಿಸಿಕೊಂಡು ಅವರಿಗೆ ಬೆಂಬಲವಾಗಿ ನಿಂತ ಕೆಲವು ನಾಯಕರು, ಇದರ ಮಧ್ಯೆ ಬಿಜೆಪಿಗೆ, ರಾಜ್ಯದಲ್ಲಿ ಬಿಜೆಪಿಗೆ ಸರ್ವಶಕ್ತಿಯನ್ನು ತುಂಬಬೇಕು, ಶಕ್ತಿಯನ್ನು ಕೊಟ್ಟು ಚೈತನ್ಯವಾಗಿ ನಡೆಸಬೇಕು ಅಂತಕ್ಕಂಥ ಒಂದು ರೀತಿಯಲ್ಲಿ ಎರಡು ರೀತಿಯಾದಂತಹ ಒಂದು ಗುಂಪುಗಳು ಈ ರೀತಿಯಾದಂತಹ ಒಂದು ಒಳಕದನ ಮತ್ತು ಒಳಾಂತರಿಕವಾದಂತಹ ಒಂದು ಚಟುವಟಿಕೆಗಳನ್ನು ನಡೆಸ್ತಾನೆ ಇದೆ ಅಂತ ನಮಗಿಲ್ಲಿ ನೋಡ್ತಾ ಕಂಡು ಬರ್ತಾ ಇರ್ತಕ್ಕಂಥ ಸಂಗತಿಗಳು. ಇವರಲ್ಲಿ ಕೆಲವರು ಅತೃಪ್ತರು ಡೆಲ್ಲಿಗೆ ಹೋಗ್ತಾರೆ, ಹೈಕಮಾಂಡ್ ಮುಂದೆ ಕೈಕಟ್ಟಿ ನಿಲ್ತಾರೆ, ಹೈಕಮಾಂಡಿಗೆ ಅಹವಾಲುಗಳನ್ನು ಸಲ್ಲಿಸ್ತಾರೆ, ಮತ್ತೆ ವಾಪಸ್ ಬರ್ತಾರೆ ಅಂತಕ್ಕಂಥದ್ದು. ಹಾಗೆಯೇ ವಿಜಯೇಂದ್ರ ಅವರನ್ನು ಕೂಡ ಹೈಕಮಾಂಡ್ ಕರೆಸ್ಕೊಳ್ಳುತ್ತೆ, ಮತ್ತು ಅವರೊಂದು ವಿವರಣೆಗಳನ್ನು ಪಡೆಯುತ್ತೆ, ಮತ್ತು ಅವರು ಸುಮ್ಮನೆ ಆಗ್ತಾರೆ ಅಂತಕ್ಕಂಥದ್ದು. ಇದೆಲ್ಲ ನೋಡ್ತಾ ಇದ್ದರೆ ನಮಗೆ ಇದು ಯಾಕೆ ಬಿಜೆಪಿಯಂಥ ಒಂದು ಶಕ್ತಿದಾಯಕವಾದಂತಹ ಒಂದು ರಾಷ್ಟ್ರೀಯ ಪಕ್ಷ ಕರ್ನಾಟಕದಲ್ಲಿ ಈ ರೀತಿಯಾದಂತಹ ಒಳಸಮರಗಳು ಮತ್ತು ಅತೃಪ್ತಿಗಳು ಮತ್ತು ಭುಗಿಲುಗಳು ದಿನೇ ದಿನೇ ಹೆಚ್ಚಾಗ್ತಾ ಇದ್ರೂ ಕೂಡ ಇದನ್ನು ಸರಿಯಾದ ರೀತಿಯಲ್ಲಿ ಸರಿಪಡಿಸಲಿಕ್ಕೆ ಯಾಕೆ ಒಂದು ರೀತಿಯಾದಂತಹ ಒಂದು ಉತ್ಸಾಹವನ್ನು ತೋರ್ತಾ ಇಲ್ಲ ಅನ್ನೋದು ಬಹಳ ಮುಖ್ಯವಾಗಿರ್ತಕ್ಕಂಥ ಸಂಗತಿ ಅನ್ನೋದು. ಇದಿಷ್ಟೇ. ಇಲ್ಲಿ ಕಳೆದ 3 ವರ್ಷಗಳ ಹಿಂದಿನ, ಅಂದರೆ ರಾಜ್ಯದ ವಿಧಾನಸಭೆಯ ಚುನಾವಣೆ ಆಗುವುದಕ್ಕೂ ಮುನ್ನ ರಾಷ್ಟ್ರೀಯ ಬಿಜೆಪಿಗೆ ಒಂದು ರೀತಿಯಾದಂತಹ ಒಂದು ವಿಶ್ವಾಸವಿತ್ತು. ನಾವು ಮುಂದಿನ ಬಾರಿಗೂ ಕೂಡ ನಾವೇ ಒಂದು ಅಧಿಕಾರದ ಚುಕ್ಕಾಣಿ ಹಿಡಿತೀವಿ ಅಂತಕ್ಕಂಥ ರೀತಿಯಲ್ಲಿ ಬಿಜೆಪಿ, ರಾಷ್ಟ್ರೀಯ ಬಿಜೆಪಿ ಕೆಲವು ಕಾರ್ಯತಂತ್ರಗಳನ್ನೆಲ್ಲ ಮಾಡಿತು. ಆದರೆ ಬಿಜೆಪಿ ಇಲ್ಲಿ ಅಧಿಕಾರದ ಚುಕ್ಕಾಣಿ ಹಿಡಿಲಿಕ್ಕೆ ಸಾಧ್ಯವಾಗದೇ ಇರತಕ್ಕಂಥ ರೀತಿಯಲ್ಲಿ ಜನಮತಗಣನೆ ಮತ್ತು ಜನಾದೇಶ ಬಂತು ಅಂತಕ್ಕಂಥ ನಮಗೆ ಗಮನಿಸಬೇಕು. ತದನಂತರ ಆದಂಥ ಡೆವಲಪ್ಮೆಂಟ್ಗಳು ಏನು ಅಂತ ಹೇಳಿದಾಗ, ವಿಜಯೇಂದ್ರ ಅವರನ್ನು ರಾಜ್ಯದ ಬಿಜೆಪಿ ರಾಜ್ಯಾಧ್ಯಕ್ಷರನ್ನು ಮಾಡಿದ ನಂತರ ಕೆಲವರಿಗೆ ಪಕ್ಷದ ಕಟ್ಟಾಳುಗಳು ಮತ್ತು ಪ್ರಾಮಾಣಿಕರು ಮತ್ತು ಇನ್ನು ಯಾರು ಸಮರ್ಥರಿದ್ದರು ಅವರಲ್ಲಿ ಒಂದು ರೀತಿಯಾದಂಥ ಒಂದು ಅತೃಪ್ತಿ ಮೂಡಿತು ಅಂತಕ್ಕಂಥದ್ದು. ತದನಂತರ ಏನಾಯಿತು, ಉಪಚುನಾವಣೆಗಳು ನಡೆಯಿತು. ಉಪಚುನಾವಣೆಗಳಲ್ಲೂ ಕೂಡ ಬಿಜೆಪಿಗೆ ಯಾವುದೇ ರೀತಿಯಾದಂಥ ಒಂದು ಸ್ಥಾನ ಲಭಿಸಲಿಲ್ಲ. ತದನಂತರ ಬಿಜೆಪಿ JDSನೊಂದಿಗೆ ನಡೆಸದಂತಹ ಮಾಡಿಕೊಂಡಂತಹ ಒಂದು ಸಖ್ಯತೆ ಅಂತಕ್ಕಂಥದ್ದು.
ನೀವು ಗಮನಿಸ್ತಾ ಇರಬಹುದು, ರಾಜ್ಯದಲ್ಲಿ ರಾಜ್ಯ ಸರ್ಕಾರದ ಯಾವುದೇ ಒಂದು ವೈಫಲ್ಯಗಳು ಮತ್ತು DK Shivakumar ಅಥವಾ ಸಿದ್ದರಾಮಯ್ಯನವರು ಏನೇ ಹೇಳಿಕೆ ನೀಡಿದರೂ ತತ್ಕ್ಷಣ ಅದಕ್ಕೆ ರಿಯಾಕ್ಟ್ ಮಾಡ್ತಕ್ಕಂಥವ್ರು ಯಾರು ಅಂತ ಹೇಳಿದ್ರೆ ಕೇಂದ್ರದಲ್ಲಿ ಮಂತ್ರಿಯಾಗಿರ್ತಕ್ಕಂತಹ ಮಾಜಿ ಮುಖ್ಯಮಂತ್ರಿ HD Kumaraswamy. ಇಲ್ಲಿ ಒಂದು ಅರ್ಥ ಮಾಡ್ಕೋಬೇಕು, ಕುಮಾರಸ್ವಾಮಿ ಅವರು ಕೇಂದ್ರದ ಮಂತ್ರಿಯಾಗಿ ಕೆಲಸ ಮಾಡ್ತಾ ಇದ್ದಾರಾ ಅಥವಾ ರಾಜ್ಯದ ವಿರೋಧ ಪಕ್ಷದ ನಾಯಕರ ಕೆಲಸ ಮಾಡ್ತಾ ಇದ್ದಾರಾ ಅಂತಕ್ಕಂಥ ಅನುಮಾನಗಳು ಇದರಲ್ಲಿ ಬರುತ್ತೆ ಅಂತಕ್ಕಂಥದ್ದು. ಯಾಕೆಂತ ಹೇಳಿದ್ರೆ ಇದರಲ್ಲಿ ಒಂದು ಲಾಜಿಕ್ ಕೂಡ ಇರಬಹುದು ಅನ್ನೋದು. ಯಾವಾಗ BJP ಮತ್ತು JDS ಒಂದು ಮೈತ್ರಿ ಮಾಡಿಕೊಂಡಿದೆ ಇವತ್ತು, ಮುಂದಿನ ದಿನಗಳಲ್ಲಿ ನೀವು ಕಾಂಗ್ರೆಸ್ ಪಕ್ಷವನ್ನು ಸಮರ್ಥವಾಗಿ ಎದುರಿಸಬೇಕಾಗಿದ್ದರೆ ಅದು ಕೇವಲ ರಾಜ್ಯದ BJP ನಾಯಕರ ಶಕ್ತಿ ಸಾಮರ್ಥ್ಯಗಳಿಂದ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ಪ್ರಾಯಶಃ ಕೇಂದ್ರ BJP ನಾಯಕರು ಈಗಾಗಲೇ ತೀರ್ಮಾನಿಸಿದ್ದಾರೆ ಅಂತಕ್ಕಂಥದ್ದು ನಮಗೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇರ್ತಕ್ಕಂಥ ಸತ್ಯ ಅನ್ನೋದು. ಹಾಗಾಗಿ ಮುಂದಿನ ದಿನಗಳಲ್ಲಿ ನೀವು DK Shivakumar ಮತ್ತು ಸಿದ್ದರಾಮಯ್ಯ ನೇತೃತ್ವದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರವನ್ನು ಹಿಮ್ಮೆಟ್ಟಿಸಬೇಕಾಗಿದ್ದರೆ ನಿಮಗೆ JDSನ ಅನಿವಾರ್ಯ ಮತ್ತು ಸಖ್ಯತೆ ಬೇಕಾಗಿದೆ. ಹಾಗಾಗಿ ಕುಮಾರಸ್ವಾಮಿ ಅವರ ಒಂದು ರಿಯಾಕ್ಷನ್ಸು ಮತ್ತು ಇದೆಲ್ಲ ನೋಡ್ತಾ ಇದ್ದರೆ ಪ್ರಾಯಶಃ ಯಾರೂ ಕೂಡ ಇವತ್ತು ರಾಜ್ಯದ BJP ನಾಯಕರು ಅಷ್ಟು ಪರಿಣಾಮಕಾರಿಯಾದ ರೀತಿಯಲ್ಲಿ ರಿಯಾಕ್ಟ್ ಮಾಡ್ತಾ ಇಲ್ಲ ಅಂತಕ್ಕಂಥದ್ದನ್ನು ಇದೆಲ್ಲ ಗಮನಿಸಿದಾಗ ಮುಂದಿನ ದಿನಗಳಲ್ಲಿ ರಾಜ್ಯದ BJPಗೆ JDS ಒಂದು ಬ್ಯಾಕ್ ಎಂಡಲ್ಲಿ ಬ್ಯಾಕ್ ಸಪೋರ್ಟ್ ಮಾಡಿದಾಗ ಮಾತ್ರ ನೀವು ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ಪಕ್ಷವನ್ನು ಹಿಮ್ಮೆಟ್ಟಿಸಿ ಅಧಿಕಾರದ ಚುಕ್ಕಾಣಿ ಹಿಡಿಯಲಿಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಒಂದು ರಾಜಕೀಯ ಒಂದು ಒಳತಂತ್ರ ಇವತ್ತು ದಿಲ್ಲಿ ನಾಯಕರ ಮಟ್ಟದಲ್ಲಿ, ದಿಲ್ಲಿ ನಾಯಕರ ಮಂತ್ರಾಲಯದಲ್ಲಿ ಮಂತ್ರಾಲೋಚನೆಗಳಾಗ್ತಾ ಇದೆ ಅನ್ನೋದನ್ನು ನಾವಿಲ್ಲಿ ಊಹಿಸಬಹುದು. ಹಾಗಾಗಿ ಇವರ ಏನೇ ಕಚ್ಚಾಟಗಳಿರಲಿ, ಇವರ ಏನೇ ಒಂದು ರೀತಿಯಾದಂಥ ಹವಾಲುಗಳಿರಲಿ, ಇದನ್ನೆಲ್ಲವನ್ನೂ ಕೂಡ BJPಯ ನಾಯಕರ ಅಗ್ರನಾಯಕರಾಗಿರ್ತಕ್ಕಂತಹ ಅಮಿತ್ ಶಾ ಇರಬಹುದು, JP Nadda ಇರಬಹುದು ಅಥವಾ ನರೇಂದ್ರ ಮೋದಿ ಇರಬಹುದು, ಒಂದು ಕಿವಿಯಲ್ಲಿ ಕೇಳಿಸಿಕೊಂಡು ಮತ್ತೊಂದು ಕಿವಿಯಲ್ಲಿ ಬಿಟ್ಬಿಡ್ತಕ್ಕಂಥ ಪರಿಸ್ಥಿತಿನಲ್ಲಿ ಇದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ ಅನ್ಸುತ್ತೆ. ಯಾಕೆ ಅಂತ ಹೇಳಿದ್ರೆ ಉತ್ತರ ಭಾರತದಲ್ಲಿ ನೀವು ಕ್ಷಣ ಮಾತ್ರದಲ್ಲಿ ನಾಯಕತ್ವವನ್ನು ಬದಲಾಯಿಸುವಂತಹ ಕೆಲವು ದಿಟ್ಟ ತೀರ್ಮಾನಗಳನ್ನು ತೆಗೆದುಕೊಳ್ತಕ್ಕಂಥ BJP ಕರ್ನಾಟಕದ ವಿಚಾರಕ್ಕೆ ಬಂದಾಗ ಇಲ್ಲಿ ಬಹಳಷ್ಟು ಸೂತ್ರಗಳು, ಜಾತಿ, ಸಮುದಾಯ ಇವೆಲ್ಲವೂ ಕೂಡ ಕೌಂಟ್ ಆಗ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ BJP ಒಂದು ಬಹಳ ಡಿಪ್ಲೊಮ್ಯಾಟಿಕ್ ಆದಂತಹ ಒಂದು ನಡೆಯನ್ನು ಇವತ್ತು ಮುಂದುವರಿಸಿದೆ ಅಂತ ನಾವು ತಿಳ್ಕೋಬೇಕು. ವಿಜಯೇಂದ್ರ ಅವರನ್ನು ಯಾಕೆ ನೀವು ಸಡನ್ ಆಗಿ ತತ್ಕ್ಷಣವಾಗಿ ಬದಲಾಯಿಸಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದನ್ನು ಕೂಡ ನಾವಿಲ್ಲಿ ಆಲೋಚನೆ ಮಾಡೋದಾದರೆ, ವಿಜಯೇಂದ್ರ ಕೇವಲ ಒಬ್ಬ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರ ಪುತ್ರ ಮಾತ್ರ ಅಲ್ಲ, ಒಂದು ಪ್ರಬಲವಾದಂತಹ ಒಂದು ಸಮುದಾಯವಾಗಿರ್ತಕ್ಕಂಥ ಲಿಂಗಾಯತ ಸಮುದಾಯ ಇವತ್ತು ಉತ್ತರ ಕರ್ನಾಟಕದಲ್ಲಿ ಬಲವಾಗಿ ಬಿಜೆಪಿಯ ಹಿಂದೆ ನಿಂತ್ಕೊಂಡಿದೆ ಅಂತಕ್ಕಂಥದ್ದನ್ನು ಕೂಡ ಕೇಂದ್ರ ಸರ್ಕಾರ ಬಹಳ ಸೂಕ್ಷ್ಮವಾಗಿ ಇದನ್ನು ಗಮನಿಸ್ತಾ ಇದೆ. ಕೇಂದ್ರ ಬಿಜೆಪಿ ನಾಯಕರು ಇದನ್ನು ಗಮನಿಸಿದ್ದಾರೆ ಅಂತಕ್ಕಂಥದ್ದು. ಹೀಗಾಗಿ ರಾಜ್ಯದ ಬಿಜೆಪಿ ನಾಯಕರ ಅಲ್ಪತೃಪ್ತ ನಾಯಕರ ಒಂದು ಕೂಗು ಮತ್ತು ಅಳಲು ಏನಿದೆ ಅದು ಅರಣ್ಯ ರೋದನವಾಗಿದೆಯೇ ವಿನಃ ಬಿಜೆಪಿಗೆ ಮತ್ತು ಅಲ್ಪತೃಪ್ತರಿಗೆ ಇನ್ನೂ ಯಾವುದೇ ರೀತಿಯಾದಂತಹ ಒಂದು ಪರಿಹಾರ ಕೊಂಡುಕೊಳ್ಳಿಕ್ಕೆ ಸಾಧ್ಯ ಆಗದೇ ಇರತಕ್ಕಂಥ ಪರಿಸ್ಥಿತಿ ಮುಂದುವರಿಯುತ್ತೆ ಅಂತ ನಾವಿಲ್ಲಿ ಹೇಳಬೇಕಾಗುತ್ತೆ.
ದೇಶ ವಿದೇಶಗಳಿಗೆ ಹಾಗೂ ಪ್ರೇಕ್ಷಣೀಯ ಸ್ಥಳಗಳಿಗೆ ಅತ್ಯುತ್ತಮವಾದ ಟ್ರಾವೆಲ್ಸ್ ಅಂದರೆ ಅದು Vikram Travels and Resort India Private Limited. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 9611375852, 9880725851, 08023461222 ಹಾಗೂ 23462660.
ಇದು ಈವರೆಗಿನ ಸುದ್ದಿಗಳು. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ VK digital news. ವೀಕ್ಷಕರೇ, VK digital news YouTube channel ಅನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಹೆಚ್ಚಿನ ಜನರಿಗೆ ಶೇರ್ ಮಾಡಿ.